ನೋಡಿ, ದೊಡ್ಡ ಜಗಳ ಆಗ್ತಾ ಇದೆ ನೋಡಿ. ಇದು ಯಾವ ದೊಡ್ಡ ಚೇರು ಅಲ್ಲ, ನಿಮ್ಗೆ ಯಾವ ದೊಡ್ಡ ಪ್ರೈಸ್ ಇಲ್ಲ. ದಯವಿಟ್ಟು ಆಟನ ತ್ಯಾಗ ಮಾಡ್ಬಿಡ್ತೀನಿ.
ಚಾನಲ್ ಓನರ್ನ ಈಚೆ ಹಾಕ್ಬಿಟ್ಟವ್ರೆ.
ಹಾ.
ಅನುಬಂಧ ಯೂಟ್ಯೂಬ್ ಓನರ್ನ ಈಚೆ ಹಾಕ್ಬಿಟ್ಟವ್ರಲ್ಲ.
ವಾ, ಫಸ್ಟ್ ಇಂಟರ್ನಲ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟವ್ರೆ. ಮನೇಲಿ ಹೇಳ್ಲಿಲ್ಲ, ಹಂಗೆ ಬಂದಿದ್ದೀನಿ. ಹೇಳಿದ್ರೆ ನನಗೆ
ವಿಡಿಯೋ ನೋಡಾದ್ಮೇಲೆ ಕ್ಲಾಸ್ ತಗೋತಾರೆ ನಿಂಗೆ.
ನೆಕ್ಸ್ಟ್ ಗೊತ್ತಾಗತ್ತೆ ಆಗ ಬಿಡಿ, ಅಷ್ಟೇ ಹೇಳ್ತೀನಿ.
ಅಷ್ಟ್.
ಏನ್ ಗೊತ್ತಾ, ಈ ಆಟದಲ್ಲಿ ಸೋಲ್ಬೋದು, ಜೀವನದಲ್ಲಿ ಸೋಲ್ಬಾರ್ದು.
ಗಾಯ್ಸ್, ಪಾರ್ಟಿ ಎಲ್ಲ ಮುಗೀತು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಮ್ಯೂಸಿಕಲ್ ಚೇರ್ ಗೇಮ್ ಆಡ್ತಿದೀವಿ. ವಿಡಿಯೋನ ನಮ್ಮ ಲಕ್ಷ್ಮಿ ಅಕ್ಕ ನಾವು ಮಾಡ್ತಾರೆ. ಎಂಜಾಯ್ ಮಾಡಿ ಗಾಯ್ಸ್, ನೋಡಿ ಎಂಜಾಯ್ ಮಾಡಿ.
ಅವ್ರು ಯಾಕೆ ಪ್ರತಿ ಗೇಮಲ್ಲಿ ಫಸ್ಟ್ ಅಲ್ಲೇ ಔಟ್ ಆಯ್ತಾರೆ? ಪ್ರತಿ ಗೇಮಲ್ಲಿ ಫಸ್ಟ್ ಅಲ್ಲೇ ಔಟ್ ಆಯ್ತಾರೆ.
ಯಾರು ಔಟು?
ಅದೇ. ಇಲ್ಲ ಇಲ್ಲ, ನಿಂತಿಲ್ಲ. ಇಲ್ಲಿ ಇನ್ನೊಂದ್ ಚೇರ್ ಇದೆ.
ಓಡ್ಬೇಕು ಓಡ್ಬೇಕೆಲ್ಲ.
ಯಾರ್ ಜಾಗ ಮಾಡ್ತೀರಾ? ನೋಡಿ, ದೊಡ್ಡ ಜಗಳ ಆಗ್ತಾ ಇದೆ ನೋಡಿ. ಇದು ಯಾವ ದೊಡ್ಡ ಚೇರು ಅಲ್ಲ, ನಿಮ್ಗೆ ಯಾವ ದೊಡ್ಡ ಪ್ರೈಸ್ ಇಲ್ಲ. ದಯವಿಟ್ಟು ಆಟೋದಾಗ ಜಾಗ ಮಾಡಿ.
ಪಾಸ್ ಮಾಡೋ ನಿಶು, ಎಷ್ಟ್ ಪ್ಲೇ ಮಾಡ್ತೀಯಾ?
ಹೇಳು ಪ್ರಿಯಾ, ಹೇಳು.
ಹಾಯ್.
ಇದ್ರಲ್ಲಿ ಚಿನ್ನ ಬೆಳ್ಳಿ ಎಲ್ಲ ಇದೆ.
ಗೈಸ್, ಇವರು ನಮ್ ಹೌದಾ?
ಅದಕ್ಕೆ ನನ್ನ ತಮ್ಮ ಏನು ಅಂದ.
ಏನಂದೆ ಅಪ್ಪು?
ಟೀಮ್ಗಿಂತ ಬೇಕಾ ಅಂತ.
ಓಕೆ, ಇವನು ನಮ್ಮ family doctor, future doctor. Hi Appu, ಹೇಳಪ್ಪು
ಏನಿಲ್ಲ ಗೈಸ್,
ಏನಿಲ್ಲ ಅಲ್ಲ,
ನಮ್ ವ್ಲಾಗ್ ಬಗ್ಗೆ, ನಮ್
ಡಾಕ್ಟರ್ ಆದ್ಮೇಲೆ ಡಾಕ್ಟರ್.
he will be a good doctor.
vlog ಬಗ್ಗೆ ಹೇಳು.
ಹಾ,
ಹಾ, ವ್ಲಾಗ್ ಬಗ್ಗೆ ಏನು?
Vlog ಬಗ್ಗೆ ಏನಾರು ಹೇಳು.
ವ್ಲಾಗು 1000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ.
ಹಾ ಹಾ
So we are happy. ಹೀಗೆ ಮುಂದುವರಿತಾ ಇದ್ರೆ ನಮ್ಗೂ ಇನ್ನೂ ಖುಷಿ ಆಗುತ್ತೆ. ಪ್ಲೀಸ್ ಹೀಗೆ ಇದೇ ತರ
ಹಾ,
1 ಮಿಲಿಯನ್ ಮೇಲಾಗ್ಲಿ
ಸಪೋರ್ಟ್ ಮಾಡಿ ಅಷ್ಟೇ.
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 ಇನ್ನೇನು ಹೇಳಿ?
ಹಾ
1 ಮಿಲಿಯನ್ ಮೇಲೆ ಸಬ್ಸ್ಕ್ರೈಬರ್ಸ್ ಆಗಿ
ಹಾ, ಅದೇ.
ಹ್ಞೂ, ಅಷ್ಟೇ. ನಮ್ಮ ಫ್ಯಾಮಿಲಿ ನಿಮ್ಮನ್ನ ತುಂಬಾ ಎಂಟರ್ಟೈನ್ಮೆಂಟ್ ಮಾಡ್ತಿರ್ತೀವಿ ಅಷ್ಟೇ ಗೈಸ್, ಅಷ್ಟೇ ಗೈಸ್.
ಮಾಡ್ತೀವಿ.
ಇವನ್ಗೂ ಎಲ್ಲ ಬ್ಲೆಸ್ಸಿಂಗ್ ಮಾಡ್ಬಿಡಿ, ವಿಶ್ ಮಾಡ್ಬಿಡಿ.
ವಿಶ್ ಮಾಡ್ಬಿಡಿ.
Thank you.
Thank you, thank you.
Sonu, Sonu, ಇಲ್ಲಿ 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 ಮಾತಾಡು ಇಲ್ಲಿ.
ತುಂಬಾ ಬೇಜಾರಾಗ್ತಾ ಇದೆ. ನಾ ಕುತ್ಕೊಳಕ್ ಬಂದ ಆದ್ರೆ ಅವರೇ ನನ್ ಸೀಟ್ ತಗೋಬಿಟ್ರು.
It's okay, it's okay. Cake ತಿನ್ಕ ಹೋಗು. ಇಲ್ಲ ಇಲ್ಲ ಇಲ್ಲ, ಚೇಂಜ್ ಆಗಿಲ್ಲ. ಓಡ್ರಿ ಓಡ್ರಿ.
ಅಯ್ಯೋ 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 ಅಯ್ಯೋ, ಯಾವ ರಾಜಕೀಯ ಮಾಡ್ತಾ ಇದೀರಾ? ಫ್ಯಾಮಿಲಿ ರಾಜಕೀಯ ಮಾಡ್ತಾ ಇದೀರಾ? ಏ, ನೀವ್ ನೋಡ್ಕೊಂಡ್ ಚೀಟಿಂಗ್ ಮಾಡ್ಬೇಡಿ.
ಕೈಕಾಲು ಮೊಣಕಾಲು ನಿಂಗೌಳ ನಿಂಗೌಳ ನಿಂಗೌಗಳು ನಂಗಂತ ಹೇಳಿ ಸುತ್ತ ಮುತ್ತ ಬ್ಯಾಡ ಅಂದ್ರು ಕುತ್ಕೊಬಿಟ್ಟವ್ರೆ, ಸಾಂಗೆ ಮುಗ್ದಿಲ್ಲ. ಓ, ಪೂರ್ಣ ಫೋಲ್ಡ್ಕ ಮಾತಾಡ್ಕೊ ಹೋಯ್ತಾ.
ನಿಧಾನ ಮಾಡಂಗಿಲ್ಲ, ಓಡ್ತಾ ಇರ್ಬೇಕು.
ಓ, ಹಿಡ್ಕೊಳ್ಳವ ಹಿಡ್ಕೊಳ್ಳವ.
ಓಡ.
ನೋಡ ನೋಡ ಮಗ. ಓ, ಓ ಓ ಓ.
ಏ ಇಲ್ಲ ಕಣೋ. ಏ ತುಷಾರು.
Baba, what's your words to sacrifice to your wife?
ಮಾಡ್ಲೇಬೇಕು, ಮಾಡ್ಲೇಬೇಕು, ಮಾಡ್ಲೇಬೇಕಲ್ವಾ?
ಮಾಡ್ಲೇಬೇಕು. ಬಾಬಾ, ತುಂಬಾ ದೊಡ್ಡ ಜಗಳದಿಂದ ಬಚಾವಾಗಿದ್ದೀರಾ, ಕಂಗ್ರಾಟ್ಸ್.
ಹಾ, ನೋಡ ಈಗ.
ಇಲ್ಲ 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 ಇಲ್ಲ, ನಮ್ ಸ್ಯಾಕ್ರಿಫೈಸ್ ವ್ಯಾಲ್ಯೂ ಇರಲ್ಲ ಆಮೇಲೆ.
ಎಲ್ಲ ಸೋದ್ರೆ ಹೆಂಡತಿ ಗೆಲ್ಲ.
ಇಲ್ಲ ಅಮ್ಮ, ಇಲ್ಲ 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 ಅಮ್ಮ. ಇಲ್ಲ ಅಮ್ಮ, ಇಲ್ಲ.
ಬಾಬಾ, ಇವತ್ತು ನಿಮ್ಮಿಬ್ರು ದಿವಸ.
ಇಲ್ಲ ಅಮ್ಮ, ಇಲ್ಲ ಅಮ್ಮ.
ನಾನು ಆಲೆ ಹೇಳ್ದೆ ಇಬ್ರು ಗೆಲ್ಬೇಕು.
ಗೈಸ್ ನೋಡಿ, ಇವಾಗ ತಾನೇ ಬಿಟ್ಕೊಡ್ಬಾರ್ದು ಅಂದ್ರು, ಬಿಟ್ಕೊಟ್ಬಿಟ್ರು ಗೈಸ್.
ಏನ್ ರೂಲ್ಸ್ ಬ್ರೇಕ್ ಏನಿಲ್ಲ, ಮಾಡ್ಲೇಬೇಕು.
ಇಲ್ಲ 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 ಇಲ್ಲ.
ಮಾಮ್ ಸೂಪರ್ ಸೂಪರ್. ಬಾ ಬನ್ನಿ ಬಾ. ಏನು ಒಬ್ಬೊಬ್ರು. ಸರಿ, ಇನ್ಮೇಲ್ ರೂಲ್ಸ್, ಇನ್ಮೇಲ್ ರೂಲ್ಸ್, ಇನ್ಮೇಲ್ ಕ್ಲೀನ್ ರೂಲ್ಸ್. ಹಾ.
ಹಿಂಗಿದೆ ಅಲ್ವಾ?
ಹಾ.
ಹಿಂಗೆ ಬಂದು ಕುತ್ಕೋಬೇಕು, ಖಾಲಿ ಇದ್ರು ತಿರ್ಗಿಸ್ಕೊಂಡು ಕುತ್ಕೊಬಿಡ್ಬಾರ್ದು.
ಹಾ ಅತ್ತೆ, ಓಕೆನಾ? ಹಾ.
ಹಿಂಗ್ ಬರುತ್ತೆ. ಈ ಹೂ ಬಂದ್ ಬರುತ್ತಲ್ಲ, ಆ ಹೂದು ಇದು. ಈ ಎಲೆನ ಪಲಾವ್ ಎಲೆ ಹಾಕ್ತೀವಲ್ಲ.
ಅಲ್ಲ, ಈಗ ಲವಂಗ ಇದು ಹೂ ಬಿಡುತ್ತಾ ಇದು? ಸ್ಮೆಲ್ ನೋಡಿದೆ ಅಣ್ಣ, ಬಟ್ ಹೆಂಗೆ ಅದು ಒಣಗಿದ್ದೇನೆ? ಒಣಗಿಸದ ಇದು? ಒಣಸ್ಬಿಟ್ಟು ಯೂಸ್ ಮಾಡೋದಾ?
ಜಾಸ್ತಿ ಇಳುವರಿ, ಇಳುವರಿ ಜಾಸ್ತಿ ಬರ್ತದೆ.
ಇವನು BSc AG ತಗೋಬೇಕಿತ್ತಣ್ಣ. ನಾವು
ಕೇಳಿ, ಅವನು ಅದೇ ಹೇಳ್ತದೆ, ಸೀರಿಯಸ್ ಆಗಿ ಮಕ್ಳು ಕೇಳಿಸ್ಕೊತದೆ.
ಪಾಸ್ ಮಾಡೋ ಗುರು, ಇವರು ಸಣ್ಣಾಗಿ ಹೋಯ್ತಾರೆ. ಅತ್ತೆ, what is this ಅತ್ತೆ? ಅತ್ತೆ, ಅಳ್ಬೇಡಿ ಅತ್ತೆ, ಅಳ್ಬೇಡಿ, ಅಳ್ಬೇಡಿ ಅತ್ತೆ.
ಅಯ್ಯೋ ಅಪ್ಪು, ಮೋಸ ಮಾಡ್ಬಿಟ್ರು ಅಪ್ಪು. ಅಣ್ಣ ಅದಕ್ಕೆ ಗೆಲ್ಸಕ್ಕೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಬಿಟ್ಟವ್ರೆ ಗಾಯ್ಸ್, ನನ್ನೇ ಔಟ್ ಮಾಡ್ಬಿಟ್ರು.
ಏನ್ ಅಭಿಪ್ರಾಯ ಚಿಕ್ಕಿ ನಿಮ್ದು ಇದಕ್ಕೆ?
ನಾನು ನೋಡ್ತಾ ಇದ್ದೀನಿ, ಉಸ್ತುವಾರಿ ಮಾತು ಏನು ನಡೀತಾ ಇಲ್ಲ. ಅವ್ರವ್ರ ಪಾಡ್ಗಳು ಆಡ್ತಿದ್ದಾರೆ, ನನ್ನ ಪಾಡ್ಗೆ ನಾನು ನಿಂತಿದ್ದೀನಿ.
ಹಾ? ವಾ, ಪಾಸ್ ಮಾಡೋ ಗುರು, ಇವರು ಸಣ್ಣಾಗಿ ಹೋಯ್ತಾರೆ. ಅತ್ತೆ, what is this ಅತ್ತೆ? ಅತ್ತೆ, ಅಳ್ಬೇಡಿ ಅತ್ತೆ, ಅಳ್ಬೇಡಿ, ಅಳ್ಬೇಡಿ ಅತ್ತೆ.
ಅಯ್ಯೋ ಅಪ್ಪು, ಮೋಸ ಮಾಡ್ಬಿಟ್ರು ಅಪ್ಪು. ಅಣ್ಣ ಅದಕ್ಕೆ ಗೆಲ್ಸಕ್ಕೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಬಿಟ್ಟವ್ರೆ ಗಾಯ್ಸ್, ನನ್ನೇ ಔಟ್ ಮಾಡ್ಬಿಟ್ರು.
ಏನ್ ಅಭಿಪ್ರಾಯ ಚಿಕ್ಕಿ ನಿಮ್ದು ಇದಕ್ಕೆ?
ನಾನು ನೋಡ್ತಾ ಇದ್ದೀನಿ, ಉಸ್ತುವಾರಿ ಮಾತು ಏನು ನಡೀತಾ ಇಲ್ಲ. ಅವ್ರವ್ರ ಪಾಡ್ಗಳು ಆಡ್ತಿದ್ದಾರೆ, ನನ್ನ ಪಾಡ್ಗೆ ನಾನು ನಿಂತಿದ್ದೀನಿ.
ಹಾ? ವಾ. ಗೈಸ್,
ಕಣ್ಸನ್ನೆ ಮಾಡಿದ್ರು ಗಾಯ್ಸ್, ನಾನು ನೋಡ್ದೆ.
Match fixing. ಇದೇನೋ ಇದು, ಇಲ್ಲಿ ಏನೋ ನಡೀತಿದೆ, ಇಲ್ಲಿ ಏನೋ ನಡೀತಿದೆ. ಏನೋ ಇದೆ, ಏನೋ ನಡೀತಿದೆ ಇಲ್ಲಿ.
ನೋಡಿ, ಯಾವ ಕನ್ಸರ್ನ್ ಇಲ್ಲ, ಯಾವ ಕನ್ಸರ್ನ್.
ಹೆಂಡತಿನ ಗೆಲ್ಸ್ಬೇಕನ್ನ ಕನ್ಸನ್ನೇ. ನಿಮ್ಮ ಅಭಿಪ್ರಾಯ ಏನು ಅಂಕಲ್ ಇದ್ರ ಬಗ್ಗೆ?
ಅದೇನ್ ಗೊತ್ತಾ, ಈ ಆಟದಲ್ಲಿ ಸೋಲ್ಬೋದು, ಜೀವನದಲ್ಲಿ ಸೋಲ್ಬಾರ್ದು.
ಸೂಪರ್.
ಅಲ್ವಮ್ಮ? ಇದು ಆಟ ಅಷ್ಟೇ.
ಅನಿ.
ಮ್ಯಾಚ್ ಫಿಕ್ಸಿಂಗ್ ಮಾಡ್ತವ್ರು guys.
Come on, come on darling. ಹೆಂಗ್ ಓಡ್ಸಿ ಅಂದ್ರೆ ನಮ್ ಪಿಯ ಸಣ್ಣ ಮಾಡ್ಬೇಕು. ಏನ್ ಚಿಕ್ಕಿನ ಜನತೆ ಇದ್ರಲ್ಲಿ? ಆ?
ಏನಿಲ್ಲ guys.
ಕ್ಯಾಮ್ರಾಮನ್ಗೆ ಮಕ್ಕರ್ ಮಾಡ್ಬಿಟ್ರು ಈಗ. Match fixing guys. Okay. ಸನ್ಮಾನ.
ಎತ್ಕೊಂಡು
ಓ ಸೂಪರ್.
ನಾನು ಹೇಳಿಲ್ವಾ ಯಾರೋ ಒಬ್ರು ಗೆಲ್ಲಿ ಅಂತ.
ಅಕ್ಕ, ಈ ಮ್ಯಾಚ್ ಅಲ್ಲಿ ಗೆದ್ಬಿಟ್ಟು ನಿಮ್ಗೆ ಏನ್ ಅನ್ಸ್ತಿದೆ?
ಎಲ್ಲರ ತ್ಯಾಗ ನನ್ನ ಗೆಲುವಿಗೆ ಕಾರಣ.
ಅದು
ಗಂಟೆ ಸೊಪ್ಪು ಕಣಪ್ಪ.
ಯಾಕೆ ಕಿತ್ಕೋತಿದ್ದೀರಾ?
ಚಿನ್ನುಗೆ ಕೆಮ್ಮು ಐತಲ್ಲ.
ಹೇಳಿ ಹೇಳಿ.
ಚಿನ್ನುಗೆ ಕೆಮ್ಮಿತ್ತಲ್ಲ, ಅದಕ್ಕೆ ಒಳಗೆ ಪಲ್ಯ ಮಾಡ್ಕೊಳ್ಳೋಣ ಅಂತ.
ನೋಡಿ, ಎಂತ ಅತ್ತೆ ಎಂತ ಸೊಸೆ. ಅತ್ತೆ ಸೊಸೆ ಅಲ್ಲ, ಅಮ್ಮ ಮಗಳು ಥರ ಇದ್ದಾರೆ. ಹಿಂಗೆ ಇರಲಿ, ನಿಮ್ಗೆ ಯಾರ ದೃಷ್ಟಿನೂ ತಾಗದೆ ಇರೋ ಥರ.
Thank you.
ಹೇಳು ಅಂದ್ರೆ ಹೆಂಗ್ ಹೇಳೋದ?
ಹೇಳಪ್ಪು.
ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಹೋಗ್ತದಂಗೆ ಗಿಂಬಲ್ಲು, ಗೋಪುರೋ ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಸದ್ಯಕ್ಕೆ ಸಾಕು.
ಸಾಕು ಅಷ್ಟೇ. ನೋಡಪ್ಪು, ಸನ್ಸೆಟ್ ಚೆನ್ನಾಗಿ ಆಗ್ತಿದೆ.
ಕೈ ಹಿಡ್ಕೊಂಡ್ ಮಾಡಕ್ಕೆ.
ಸ್ವಲ್ಪ ಈ ಕಡೆ ಬಾ. ಇಲ್ಲಿ ಬಾ ಅಪ್ಪು, ಇಲ್ಲಿ. ಹಾಂ, ಸಖತ್ತಾಗಿದೆ.
ಚೆನ್ನಾಗಿದೆ.
ಸೂಪರ್. ಏನಪ್ಪು, ನಿಂದು ಎಜುಕೇಶನ್ ಹೆಂಗ್ ನಡೀತಿದೆ?
ನಡೀತಿದೆ ಅತ್ತೆ. ಈಗ ಫಸ್ಟ್ ಇಂಟರ್ನಲ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟವ್ರೆ. ಮನೇಲಿ ಹೇಳಿಲ್ಲ, ಹಂಗೆ ಬಂದಿದ್ದೀನಿ. ಹೇಳಿದ್ರೆ ನನಗೆ
ವಿಡಿಯೋ ನೋಡಾದ್ಮೇಲೆ ಕ್ಲಾಸ್ ತಗೋತಾರೆ ನಿಂಗೆ.
ಆಗ ಬಿಡಿ, ಅಷ್ಟೇ ಹೇಳ್ತೀನಿ.
ಅಷ್ಟೇ.
ನೆಕ್ಸ್ಟ್ ತಿಂಗಳಿಂದ ಓದ್ಕೋಬೇಕು.
ಚೆನ್ನಾಗಿ ಓದ್ಕೋ ಅಪ್ಪು.
ಓದೋಣ.
ಈಗ ನೀನ್ ಶ್ರಮ ಪಟ್ರೆ ಮುಂದೆ ನಿನ್ ಫ್ಯೂಚರ್ ಚೆನ್ನಾಗಿರತ್ತೆ ಅಷ್ಟೇ. ಹಾಯ್. ಬರ್ಡೇ ಪಾರ್ಟಿ ಮುಗೀತು, ಎಲ್ಲರೂ ಇವಾಗ ಮನೆಗೆ ಹೊರಡ್ತಿದೀವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗೈಸ್. ನಿಮ್ಗೆ ಈ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದು ನಮ್ಮ.
Thank you.